ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಪೂರ್ಣಾಂಕಗಳು ಅನ್ನೋ ಪಾಠದ ಅಭ್ಯಾಸ 1.3ರ 3ರಿಂದ 5ರವರೆಗಿನ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ, ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. 369 divided by dash is equal to 369 ಅಂತ. ಇಲ್ಲಿ ಯಾವುದರಿಂದ 369ನ್ನು ಭಾಗಿಸಿದ್ರೆ ಉತ್ತರ 369 ಬರುತ್ತೆ ಅಂದರೆ 1 ಅಲ್ವಾ? ನೋಡಿದ ತಕ್ಷಣ ಹೇಳ್ಬಿಡ್ಬೋದು, 1ರಿಂದ ಭಾಗಿಸಿದ್ರೆ ಗೊತ್ತಾಗುತ್ತೆ. ಇದು ನೋಡಿ, -75 ಡಿವೈಡೆಡ್ ಬೈ ಯಾವುದರಿಂದ ಭಾಗಿಸಿದ್ರೆ -1 ಬರುತ್ತೆ. 1 ಯಾವಾಗ ಬರ್ಲಿಕ್ಕೆ ಸಾಧ್ಯ? ಅದೇ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಭಾಗಿಸಿದಾಗ ಅಲ್ವಾ? ಇಲ್ಲಿ ಮೈನಸ್ ಹಾಕ್ಬಿಟ್ರೆ ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಅಂದರೆ ಮೈನಸ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅಲ್ಲ, ಆದರೆ ಏನು ಕೊಟ್ಟಿದ್ದಾರೆ? ಮೈನಸ್ ಕೊಟ್ಟಿದ್ದಾರೆ. ಸೊ ಮೈನಸ್ ಇರೋದ್ರಿಂದ ಒಂದು ಕಡೆ ಮೈನಸ್ ಇದ್ದರೆ ನಡೆಯುತ್ತೆ. ಹಾಗಾಗಿ -75 divided by 75 is equal to -1 ಆಗುತ್ತೆ. Next -206 divided by dash is equal to 1. ಏನನ್ನು ಭಾಗಿಸಿದ್ರೆ 206ಕ್ಕೆ 206 ಬರುತ್ತೆ ಅಂತ. 206ನ್ನು ಭಾಗಿಸಿದ್ರೆ ನೋಡಿ, ಹೌದಾ, 1 ಬರುತ್ತೆ. ಆದರೆ ಇಲ್ಲಿ ಮೈನಸ್ ಇರೋದ್ರಿಂದ, ಇಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲೂ ಸಹ ಮೈನಸ್ ಹಾಕ್ಬಿಟ್ರೆ ಆಗೇನಾಗುತ್ತೆ? ಮೈನಸ್ ಮೈನಸ್ ಎರಡು ಕಡೆ ಕ್ಯಾನ್ಸಲ್ ಆಗುತ್ತೆ, ಆಗ +1 ಉತ್ತರ ಬರುತ್ತೆ. ನೆಕ್ಸ್ಟ್ ಇದು ಇದೇ ರೀತಿ ನೋಡಿ, -87 divided by dash is equal to 87. ಇದನ್ನು 1ರಿಂದ ಭಾಗಿಸಿದ್ರೆ ಅಂತ, 1ರಿಂದ -1ರಿಂದ, ಕಾರಣ ಇಲ್ಲೂ ಮೈನಸ್ ಇಲ್ಲೂ ಮೈನಸ್ ಕ್ಯಾನ್ಸಲ್ ಆಗಿ +87 ಬರುತ್ತೆ ಇದು. ನೆಕ್ಸ್ಟ್ ಈ ಡ್ಯಾಶ್ ಡಿವೈಡೆಡ್ ಬೈ 1 is equal to 87 ಅಂತಿದೆ. ಒಂದನ್ನು ಯಾವುದಕ್ಕೆ ಭಾಗಿಸಿದ್ರೆ 87 ಉತ್ತರ ಬರುತ್ತೆ? -87 ಅಂದರೆ -87ನೇ ಅಲ್ವಾ? -87ನ್ನು 1ರಿಂದ ಭಾಗಿಸಿದಾಗ ಉತ್ತರನೂ -87 ಬರುತ್ತೆ. ಇನ್ನು ಎಫ್ ಲೆಕ್ಕ, -1 ಯಾವಾಗ ಬರುತ್ತೆ? ಏನು 48ನ್ನು ಯಾವುದಕ್ಕೆ ಭಾಗಿಸಿದಾಗ ಅಂದರೆ 48ಕ್ಕೆ ಭಾಗಿಸಿದಾಗ. ನೆನ್ಪಿಟ್ಕೊಳ್ಳಿ, -48ಕ್ಕೆ 48ನ್ನು ಭಾಗಿಸಿದಾಗ ಉತ್ತರ -1 ಬರುತ್ತೆ. ಕಾರಣ ಇಲ್ಲಿ ಮೈನಸ್ ಇರೋದ್ರಿಂದ ಒಂದು ಕಡೆ ಮೈನಸ್ ಹಾಕಲೇಬೇಕು, ಇಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡಿ, 20 ಜಿ ಲೆಕ್ಕ, 20 divided by dash is equal to -2 ಅಂತ. 20ನ್ನು ಯಾವುದರಿಂದ ಭಾಗಿಸಿದ್ರೆ 2 ಬರುತ್ತೆ? 20ನ್ನು 10ರಿಂದ ಭಾಗಿಸಿದ್ರೆ ನೋಡಿ, ಹತ್ತೊಂದಲೇ ಹತ್ತೆರಡಲೆ, ಆದರೆ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಹಾಕ್ಬಿಟ್ರೆ ಆಯ್ತು, -10 ಹಾಕ್ಬಿಟ್ರೆ ಆಯಿತು, ಹೌದಾ? -10 ಹಾಕ್ಬಿಟ್ರೆ ಮುಗಿಯುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, divided by dash divided by 4 is equal to 3. 4ನ್ನು ಯಾವುದಕ್ಕೆ ಭಾಗಿಸಿದ್ರೆ 3 ಬರುತ್ತೆ ಅಂತ ನೋಡಿದಾಗ ನಾವು ಇವೆರಡನ್ನು ಗುಣಿಸ್ಬಿಟ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. 4 3 12 ಅಂತ. ಅಂದರೆ 12ನ್ನು 4ರಿಂದ ಭಾಗಿಸಿದಾಗ ಉತ್ತರ 3 ಬರುತ್ತೆ. 4 3 12 ಆಗುತ್ತೆ ಉತ್ತರ.
ಈಗ ನಾಲ್ಕನೇ ಲೆಕ್ಕ, A divided by B is equal to -3 ಆಗುವಂತೆ 5 ಜೊತೆ ಪೂರ್ಣಾಂಕ ಎ ಕಾಮ ಬಿಗಳನ್ನು ಬರೆಯಿರಿ. ಅಂತಹ ಒಂದು ಜೊತೆ 6 ಕಾಮ -2, ಏಕೆಂದರೆ 6 ಡಿವೈಡೆಡ್ ಬೈ -2 is equal to -3 ಆಗುತ್ತದೆ ಅಂತ. ನೋಡಿ, ಇದರ ಅರ್ಥ ಏನು ಅಂದರೆ ಯಾವುದೇ ಎರಡು ಸಂಖ್ಯೆಯನ್ನು ಭಾಗಿಸಿದ್ರೆ ಉತ್ತರ -3 ಬರಬೇಕು ಅಂತ. ಯಾವುದೇ ಎರಡು ಸಂಖ್ಯೆ ಭಾಗಿಸಿದ್ರೆ ಉತ್ತರ -3 ಬರಬೇಕು. ಅವರು ಒಂದು ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ, ಯಾವುದದು? 6 ಡಿವೈಡೆಡ್ ಬೈ -2 is equal to -3. ನಿಮಗೆ ಇನ್ನೊಂದು ಸಿಂಪಲಾಗಿ ಹೇಳೋದಾದರೆ ಮೂರು ಮಗ್ಗಿ ಬರ್ಕೊಂಬಿಡ್ರಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, 3 1 3, 3 2 6, 3 3 9, 3 4 12, 3 5 15. ಇದನ್ನು ಯಾಕೆ ಬರೆಸ್ತಿದ್ದೀನಿ ಅಂತ ಈಗ ನಂತರ ಹೇಳ್ತೀನಿ ನೋಡಿರಿ. 3 6 18, ಅವ್ರು 5 ಕೇಳಿರೋದ್ರಿಂದ ಎಷ್ಟು ಕೇಳಿದ್ದಾರೆ? 5 ಜೊತೆ ಕೇಳಿದ್ದಾರೆ, ಒಂದು ಆಲ್ರೆಡಿ ಇದೆ. 3 6 18. ಈಗ ನೋಡಿ, ಎರಡನೇದು ಏನು ಮಾಡ್ತೀನಿ ನಾನು ಅಂತಂದರೆ, ಇಲ್ಲಿ ಈ ಕಡೆ ನೋಡಿ, ಇಲ್ಲಿ ಏನಿದೆ 18, ಆ 18 ಡಿವೈಡೆಡ್ ಬೈ ನೋಡಿ, ಈ 18 ಡಿವೈಡೆಡ್ ಬೈ -6 ಬರೀರಿ, ಅಲ್ಲಿಗೆ ಉತ್ತರ ಏನು ಬರುತ್ತೆ? -3 ಆಗುತ್ತೆ. ನೋಡಿರಿ, ಅರ್ಥ ಆಗ್ತಿದೆಯಾ? 18 ಡಿವೈಡೆಡ್ ಬೈ 6, ಎಂಥ 6? -6, ಮೈನಸ್ ಇರೋದ್ರಿಂದ ಈ ಕಡೆ ಎಲ್ಲ ಮೈನಸ್ ಹಾಕ್ಕೊಂಡ್ರೆ ಅದಕ್ಕೆ ಇದಕ್ಕಾದ್ರೂ ಹಾಕ್ಕೋಬೋದು ನೀವು, ಹಾಕ್ಕೊಂಡ್ರೆ -3 ಆಗುತ್ತೆ. ಅದೇ ರೀತಿ ಮೂರನೇದು 15 ನೋಡಿ ಡಿವೈಡೆಡ್ ಬೈ -5 is equal to -3, ಅದಾಯಿತು. Next ಈಗ 12 ತೊಗೊಳೋಣ. ನೋಡಿ, 12 ಡಿವೈಡೆಡ್ ಬೈ -4 is equal to -3. Next ಐದನೇದು 9 ಬಂತು ನೋಡಿ, 9 ಡಿವೈಡೆಡ್ ಬೈ -3 is equal to -3. ಅದೇ ರೀತಿ ಎಲ್ಲ ಬರಿತಾ ಹೋಗ್ಬೋದು. ಈ ರೀತಿ ಬರೆದ್ರೆ ನಮಗೆ ಬೇಕಾದಂಥ ಉತ್ತರ ಸಿಕ್ಕಂಗಾಗತ್ತೆ.
ಐದನೇ ಲೆಕ್ಕ, ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆಯು 0ಯಿಂದ ಮೇಲೆ 10 ಡಿಗ್ರಿ ಸೆಂಟಿಗ್ರೇಡ್ ಇತ್ತು. ಮಧ್ಯರಾತ್ರಿವರೆಗೂ ಪ್ರತಿ ಗಂಟೆಗೆ 2 ಡಿಗ್ರಿ ಸೆಲ್ಸಿಯಸ್ನಂತೆ ಇಳಿಕೆಯಾದರೆ ಯಾವ ಸಮಯದಲ್ಲಿ ಉಷ್ಣತೆಯು 0ಗಿಂತ ಕೆಳಗೆ 8 ಡಿಗ್ರಿ ಸೆಂಟಿಗ್ರೇಡ್ ಆಗಬಹುದು? ಮಧ್ಯರಾತ್ರಿಯಲ್ಲಿ ಉಷ್ಣತೆ ಎಷ್ಟಿರುತ್ತೆ ಅಂತ. ಈ ಲೆಕ್ಕನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು. ನೋಡಿ, ಇದು 0 ಅಂತ ಕರೆದ್ರೆ ಇಲ್ಲಿ ಮೇಲೆ 10 ಅಂತಂದರೆ 0ಗಿಂತ ಮೇಲೆ 10 ಅಂತ. ನೆಕ್ಸ್ಟ್ ಕೆಳಗೆ ಅಂತಂದರೆ ಮೈನಸ್ ಅಂತ, ಹೌದಾ? 8 ಅಂದರೆ 0ಗಿಂತ ಕೆಳಗೆ ಅಂದರೆ ಏನರ್ಥ? ಮೈನಸ್ ಅಂತ. 0ಗಿಂತ ಕೆಳಗೆ ಅಂದರೆ ಮೈನಸ್ಸು, 0ಗಿಂತ ಮೇಲೆ ಅಂದರೆ ಪ್ಲಸ್ಸು ಅಂತ ಅರ್ಥ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಇಲ್ಲಿ ಲೆಕ್ಕ ಮಾಡೋದು ನಮಗೆ ಸುಲಭ ಆಗತ್ತೆ.
ಈಗ ನಾವೇನು ಮಾಡೋಣ, ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆಯು ಅಂತ ಬರ್ಕೊಳೋಣ. ಎಷ್ಟು? 0ಯಿಂದ 10 ಡಿಗ್ರಿ ಅಂತಂದರೆ +10 ಅಂತ ಬರ್ಕೊಳೋಣ. ನೋಡಿ, ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆಯು +10 ಡಿಗ್ರಿ ಅಂದರೆ 0ಗಿಂತ ಮೇಲೆ ಅಂತ ಅರ್ಥ. ಹಂಗೆ ಪ್ರತಿ ಗಂಟೆಗೆ 2 ಡಿಗ್ರಿ ಸೆಂಟಿಗ್ರೇಡ್ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ. ಪ್ರತಿ 2 ಗಂಟೆಗೆ ಅಂದರೆ ಸಾರಿ, ಪ್ರತಿ ಗಂಟೆಗೆ ಅಂದರೆ ಒಂದೊಂದು ಗಂಟೆಗೆ ಎಷ್ಟಾಗುತ್ತೆ? 2 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಆಗುತ್ತಂತೆ. ಹಾಗಾದರೆ ನಾವೇನು ಮಾಡೋಣ, ಮಧ್ಯಾಹ್ನ 1 ಗಂಟೆಗೆ ಉಷ್ಣತೆ ಏನಾಗುತ್ತೆ ನೋಡಿ. ಈ ಲೆಕ್ಕನ ಹಲವಾರು ರೀತಿ ಮಾಡ್ಬೋದು, ಗಣಿತನೇ ಒಂದೇ ಮೆಥಡಲ್ಲೇ ಮಾಡಬೇಕಂತೇನಿಲ್ಲ, ನಮಗೆ ಯಾವ ಮೆಥಡ್ ಬೇಕಾದ್ರೂ ಮಾಡ್ಬೋದು. ನಾನು ನಿಮಗೆ ಅರ್ಥ ಆಗಲಿ ಅಂತೇಳಿ ಇದು ಸ್ವಲ್ಪ ಏನು ಬರ್ಕೊಳೋದು ಜಾಸ್ತಿ ಮೆಥಡ್ ಬರ್ತಾ ಇದೆ. ಈಗ ನೋಡಿ, ಮಧ್ಯಾಹ್ನ 12 ಗಂಟೆಗೆ ಉಷ್ಣತೆ ಎಷ್ಟಿದೆಯಪ್ಪ? 10 ಡಿಗ್ರಿ ಸೆಂಟಿಗ್ರೇಡ್. 0ಗೆ ಮೇಲೆ ಅಂತಂದರೆ ಆಗಲೇ ಚಿತ್ರ ಬರ್ದು ತೋರಿಸುತ್ತೆ +10 ಡಿಗ್ರಿ ಅಂತ. ಹೌದಾ? ಮಧ್ಯರಾತ್ರಿವರೆಗೆ ಪ್ರತಿ ಗಂಟೆಗೆ 2 ಡಿಗ್ರಿ ಸೆಂಟಿಗ್ರೇಡ್ ಅಂದರೆ 12 ಗಂಟೆ ಆದಮೇಲೆ ಏನು ಬರುತ್ತೆ ಹೇಳ್ರಿ? 1 ಗಂಟೆ. 1 ಗಂಟೆಗೆ ಎಷ್ಟು ಕಡಿಮೆ ಆಯಿತು? 2 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಆಯಿತು. ಸೊ ಅಲ್ಲಿಗೆ 10ರಲ್ಲಿ 2 ಕಳೆದ್ರೆ ಎಷ್ಟು? 8 ಡಿಗ್ರಿ ಸೆಂಟಿಗ್ರೇಡ್ ಅಂತ. ಹೌದಾ? ನೆಕ್ಸ್ಟ್ 2 ಗಂಟೆಗೆ 2 ಗಂಟೆಗೆ ಅಂದರೆ 8ರಲ್ಲಿ ಮತ್ತೆ 2 ಕಡಿಮೆ ಮಾಡು ಅಂತ, ಅಲ್ಲಿಗೆ ಎಷ್ಟು ಬಂತು? 6 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟ್ ಮಧ್ಯಾಹ್ನ 3 ಗಂಟೆಗೆ ಎಷ್ಟು? 6ರಲ್ಲಿ ಮತ್ತೆ 2 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಮಾಡು ಅಂತ, ಅಲ್ಲಿಗೆ 4 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟ್ 4ರಲ್ಲಿ ನೋಡಿ ಮತ್ತೆ 4 ಗಂಟೆಗೆ ಅದರಲ್ಲಿ ಮತ್ತೆ 2 ಕಡಿಮೆ ಮಾಡಿದ್ರೆ ಎಷ್ಟಾಯಿತು? 2 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟ್ 5 ಗಂಟೆಗೆ ನೋಡಿ 2ರಲ್ಲಿ ಮತ್ತೆ 2 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಮಾಡ್ತೀನಿ ನಾನು, 2ರಲ್ಲಿ 2 ಹೋದರೆ 0 ಅಂತ ಅರ್ಥ. ನೆಕ್ಸ್ಟ್ 6 ಗಂಟೆಗೆ 0ಯಲ್ಲಿ 2 ಡಿಗ್ರಿಯನ್ನು ಕಳಿತೀನಿ. ಸೊ ಅಲ್ಲಿ ಕಳೆದ್ರೆ ಎಂಥದ್ದು? -2 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟ್ ರಾತ್ರಿ ಈ -2ರಲ್ಲಿ ಮತ್ತೆ -2ನ್ನು ನಾನು ಏನು ಮಾಡ್ತೀನಿ? ಕೂಡ್ತೀನಿ, ಅಲ್ಲಿಗೆ -4 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟ್ ನೋಡಿ -4 ಡಿಗ್ರಿ ಸೆಂಟಿಗ್ರೇಡು ಮತ್ತು -2, ಅಲ್ಲಿಗೆ ಎಷ್ಟಾಯಿತು? -6 ಡಿಗ್ರಿ ಸೆಂಟಿಗ್ರೇಡ್ ಅಂತ. ನೆಕ್ಸ್ಟು ಇಲ್ಲೇನು ಕೇಳಿದರೆ -6 ನೆಕ್ಸ್ಟ್ -2, ಅಲ್ಲಿಗೆ ಎಷ್ಟು? -8 ಡಿಗ್ರಿ ಸೆಂಟಿಗ್ರೇಡ್ ಅಂತ. Next -8 -2 is equal to -10 degree centigrade ಅಂತ. ನೆಕ್ಸ್ಟ್ -10 ಮತ್ತು -2 is equal to -12 degree centigrade ಅಂತ. ಈಗ ಅದೇ ರೀತಿ ಇನ್ನೊಂದು ಲಾಸ್ಟ್ ಬರೆದ್ಬಿಡೋಣ. ಯಾವುದು? ರಾತ್ರಿ 12 ಗಂಟೆಗೆ, ಯಾಕಂದರೆ ಮಧ್ಯರಾತ್ರಿವರೆಗೂ ಅಂತ ಕೇಳಿದಾರಲ್ಲ. ರಾತ್ರಿ 12 ಗಂಟೆಗೆ ಉಷ್ಣತೆ, 12 ಗಂಟೆಗೆ ಉಷ್ಣತೆ ಎಷ್ಟು? ಯಾವುದ್ರಲ್ಲಿ ಯಾವ್ದು ಕಳಿಬೇಕು? -12 -2 that is equal to -14 degree centigrade. ಹಾಗಾದರೆ ಮಧ್ಯರಾತ್ರಿ 12 ಗಂಟೆಗೆ ಎಷ್ಟು? -14 degree centigrade. ಈಗ ಪ್ರಶ್ನೆ ಏನು ಉತ್ತರ? ಯಾವ ಸಮಯದಲ್ಲಿ ಉಷ್ಣತೆಯು 0ಗಿಂತ ಕೆಳಗೆ 8 ಡಿಗ್ರಿ ಸೆಂಟಿಗ್ರೇಡ್ ಆಗ್ಬೋದು? -8 ಡಿಗ್ರಿ ಸೆಂಟಿಗ್ರೇಡ್ ಯಾವಾಗಾಗಿದೆ ನೋಡಿ, ಇಲ್ಲಿದೆ ನೋಡಿ.
-8 ಡಿಗ್ರಿ ಸೆಂಟಿಗ್ರೇಡ್ ಯಾವಾಗಾಗಿದೆ? ರಾತ್ರಿ 9 ಗಂಟೆಗಾಗಿದೆ. ಹಾಗಾಗಿ ಬರೆಯೋಣ ನೋಡಿ, ರಾತ್ರಿ 9 ಗಂಟೆಗೆ ಉಷ್ಣತೆಯು 0ಗಿಂತ ಕೆಳಗೆ ಅಂದರೆ -8 ಡಿಗ್ರಿ ಸೆಂಟಿಗ್ರೇಡ್ ಆಗುತ್ತೆ ಅಂತ. ಇದು ಮೊದಲನೇ ಪ್ರಶ್ನೆ. ಇನ್ನು ಮಧ್ಯರಾತ್ರಿ ಉಷ್ಣತೆ ಎಷ್ಟಿರುತ್ತೆ? ಮಧ್ಯರಾತ್ರಿ ಅಂದರೆ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಎಷ್ಟು ಉಷ್ಣತೆ ಇರುತ್ತೆ ಅಂತ, ಅಂದರೆ ಎಷ್ಟಿರುತ್ತೆ 12 ಗಂಟೆಗೆ ಅಂತ. ಸೊ 12 ಗಂಟೆಗೆ ಎಷ್ಟು ಉಷ್ಣತೆ? -14 ಡಿಗ್ರಿ ಸೆಂಟಿಗ್ರೇಡ್. ಅದನ್ನು ಬರೆದ್ಬಿಟ್ರೆ ನೋಡಿ, ಮಧ್ಯರಾತ್ರಿ ಉಷ್ಣತೆಯು ಎಷ್ಟು? -14 ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.